ಅಧಿಕಾರಿಗಳ ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಎಂ ಎಲ್ ಎಗಳ ಮಾತು ಕೇಳಬೇಕು, ಕೇಳಬಾರ್ದು ಅಂತ. ಯಾರ ಮಾತು ಕೇಳ್ಬೇಕ್ರಿ? ಇವರು ಸರ್ಕಾರ ನಡೆಸ್ತಾರ ಇಲ್ಲ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಇವರು? ಏನಾಗಿದ್ದಾರೆ ಸಚಿವರ ಇವರು? ಶಾಸಕರ ಮಾತು ಕೇಳಿದ್ರೆ ಇನ್ನಾರು ಮಾತು ಕೇಳ್ಬೇಕು ಅಧಿಕಾರಿಗಳು?
ಪ್ರಜಾಪ್ರಭುತ್ವದಲ್ಲಿ.
ಪ್ರಜಾಪ್ರಭುತ್ವ ಇದೆ ಅಂದ್ರೆ ಹಿಂಗೆ ಪ್ರಿಮೇಚೂರ್ ಆಗಿ ನಡ್ಕೊತಾರೆ ದುರಹಂಕಾರವಾಗಿ, ಇದು ಒಳ್ಳೇದಲ್ಲ. ನಾನು ತೀವ್ರವಾಗಿ ಪ್ರತಿಭಟನೆ ಮಾಡ್ತೀನಿ. ಜನಪ್ರತಿನಿಧಿಗಳ ಮಾತನ್ನ ಅಧಿಕಾರಿಗಳು ಕೇಳಬೇಕು. ಸಂವಿಧಾನ ಏನಿದೆ ನಿಮ್ಮ ಕಾನ್ಸ್ಟಿಟ್ಯೂಷನ್, ಅದನ್ನು ಬಿಟ್ಟು ನಿಮ್ಮ ಸ್ವೇಚ್ಛವಾಗಿ ಮಾತನಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಇದು ನಿಜವಾಗಿಯೂ ಸಹ ಡಿ ಸಿ ಎಂಗೆ ಗೌರವ ತರ್ತಕ್ಕಂಥ ಕೆಲಸನ ಕೂಡಲೇ ವಿದ್ಯುತ್ ಮಾಡಬೇಕು. ನಾವು ಜೀರೋ ಅವರಲ್ಲಿ ಸೆಷನ್ ಮಾತಾಡ್ತೀವಿ. ಕಾಂಗ್ರೆಸ್ ಇರಲಿ, ದಳ ಇರಲಿ, ಬಿಜೆಪಿ ಇರಲಿ ಮತ್ತು ಎಲ್ಲರೂ ಶಾಸಕರೇ. ಇವ್ರ್ಯಾರು ಹೇಳಿ ಶಾಸಕರು ಮಾತು ಕೇಳಬಾರ್ದು ಅಂದ್ರೆ ಯಾರ ಮಾತು ಕೇಳಬೇಕು? ಅದು ನೀವೇ ಮುಖ್ಯಮಂತ್ರಿಯಾಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ ನೀವೇ ಅನ್ಯಾಯ ಮಾಡ್ತೀರಾ ಅಂದ್ರೆ ನಿಮ್ಮ ವಿರುದ್ಧ ನಾವ್ಯಾಕೆ ಹೋರಾಟ ಮಾಡ್ಬೋದು? ಎರಡನೇ ತಾರೀಕು ನಾವು ಹೋರಾಟನ ಮಾಡ್ತೀವಿ. ನಮ್ಗೆ ಅನ್ಯಾಯ ಆಗಿದೆ, ನಮಗೂ ಕೊಡ್ಬೇಕಲ್ಲ. ಜೆ ಡಿ ಎಸ್ ಅವರು, ಬಿಜೆಪಿ ಅವರು ಜಿ ಎಸ್ ಟಿ ಕಟ್ಟಲ್ವಾ, ಟ್ಯಾಕ್ಸ್ ಕಟ್ಟಲ್ವಾ, ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ವಾ? ಯಾತಕ್ಕೆ ನೀವು ಈ ತಾರತಮ್ಯ ಮಾಡಿದೀರಾ ಅಂದ್ರೆ ನೀವು ನಿಜವಾಗಿಯೂ ಸಹ ದ್ವೇಷ ರಾಜಕಾರಣ ಇವತ್ತು ಮಾಡ್ತಾ ಇದ್ದೀರಿ. ಅಂದ್ರೆ ವಿರೋಧ ಪಕ್ಷನ ದಮನ ಮಾಡ್ಬೇಕು ಅಂತ ಏನ್ ಚಿಂತನೆ ಮಾಡಿದೀರಿ, ಇದು ಒಳ್ಳೇದಲ್ಲ, ಇದು ಒಳ್ಳೇದಾಗೋದಿಲ್ಲ. ಇದು ಶಾಸನಸಭೆ ನಾವು ಬೆಳಗಾಂದಲ್ಲಿ ಇದ್ರ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ. ಆದ್ರೂ ಸಹ ಇವತ್ತು ಸುಮಾರು ಮೂವತ್ತ್ ಮೂರು ಪಂಚಾಯತಿಯಿಂದ ಮೂವತ್ತ್ ಮೂರು ವೆಹಿಕಲ್ ಬರ್ತವೆ ಜನ ತುಂಬಿಕೊಂಡು. ನಾವೆಲ್ಲ ಈ ಸುರೇಶ್ ಗೌಡ ಇರ್ಬೋದು, ಗಣೇಶ್ ಇರ್ಬೋದು, ನಾವೆಲ್ಲರೂ ಸಹ, ದಿಲೀಪು, ಸುರೇಶ್ ಬಾಬು ಎಲ್ಲರೂ ಸಹ ಎಲ್ಲ ಸೇರಿ ಜನ ಸೇರಿಸಿ ನಾವು ಸಿದ್ದರಾಮಯ್ಯನವರ ವಿರುದ್ಧ, ಈ ಸರ್ಕಾರ ವಿರುದ್ಧ ಕಪ್ಪು ಬಾವುಟವನ್ನು ಹಾಕಿ ಪ್ರತಿಭಟನೆ ಮಾಡಿ ಗೋ ಬ್ಯಾಕ್ ಸಿದ್ದರಾಮಯ್ಯ ಅಂತ ಹೇಳಿ ನಾವು ಧಿಕ್ಕಾರವನ್ನು ಕೂಗ್ತೀವಿ.
ಸುರೇಶ್ ಬಾಬು ಸುರೇಶ್ ಬಾಬು
ಈ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತೀವಿ. ಯಾವ್ದಕ್ಕೆ ಕೊಡಬಾರ್ದು ಇವರು? ಡೆಲ್ಲಿ ಹೋಗಿ ಸ್ಟ್ರೈಕ್ ಮಾಡ್ತಾರೆ ಮೋದಿ ಸರ್ಕಾರ ವಿರುದ್ಧ, ನಿರ್ಮಲಾ ಸೀತಾರಾಮನ್ ವಿರುದ್ಧ. ನಮಗೆ ದುಡ್ಡು ಕೊಟ್ಟಿಲ್ಲ ಅಂತ ಇವ್ರಿಗೆ ನೈತಿಕತೆ ಇದೆ? ಇವ್ರು ನಮಗೆ ಇಲ್ಲೇ ಕೊಟ್ಟಿಲ್ಲ, ಇವರು ಕೊಟ್ಟಿಲ್ವಲ್ಲ, ಡೆಲ್ಲಿಗೆ ಯಾಕೆ ಹೋಗ್ತಾರೆ?
ಒಂದಿಡೀ ಮಣ್ಣು ಹಾಕಕ್ಕೆ ದುಡ್ಡಿಲ್ಲ ರಸ್ತೆಗೆ.
ಅದಕ್ಕೆ ಒಂದು ಗುಂಡಿ ಮುಚ್ಚಕ್ಕಾಗಿ ಇಷ್ಟೇ. ನಾವು ಸಹ ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕರಾಗಿದ್ರು, ನೆನಪಿರ್ಬೇಕು ಅವ್ರಿಗೆ. ಅವರು ಸಹ ನಮ್ಮ ತರ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ.
ಇವು ಸಿದ್ದರಾಮಯ್ಯ ಮನೆ ಆಗಲಿ, ಡಿ ಕೆ ಶಿವಕುಮಾರ್ ಮನೆ ದುಡ್ಡಲ್ಲ. ನಾವು ಕೊಟ್ಟ ಜಿ ಎಸ್ ಟಿ, ನಾವು ಕೊಟ್ಟ ಟ್ಯಾಕ್ಸ್ ದುಡ್ಡು ಎಲ್ಲರೂ ಸಮಾನವಾಗಿ ಹಂಚ್ಬೇಕಲ್ವಾ? ಕಾಂಗ್ರೆಸ್ ಅಲ್ಲಿ ಮಾತ್ರ ಜಿ ಎಸ್ ಟಿ ಕಟ್ತಾರೆ, ನಾವು ಕಟ್ಟೋದಿಲ್ವಾ? ನಾನು ಸಿದ್ದರಾಮಯ್ಯವ್ರಿಗೆ ಹೇಳ್ತೀನಿ, ಯಾರು ನಮ್ಮ ಪಕ್ಷದಲ್ಲಿ ಎಷ್ಟು ಕಟ್ಟಿದ ಜನ on the base of vote, ಆ ಆಧಾರದ ಮೇಲೆ ನಮಗೆ ಕೊಡಿ ಗ್ರಾಂಟ್. ನೀವು ಕೇಂದ್ರ ಸರ್ಕಾರನ, ನರೇಂದ್ರ ಮೋದಿ ಅವರ ಮತ್ತೆ ಫೈನಾನ್ಸ್ ಮಿನಿಸ್ಟರ್ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ, ನಮ್ಮ ಅನ್ಯಾಯ ಆಗಿದೆ, ಗ್ರಾಂಟ್ ಕೊಟ್ಟಿಲ್ಲ, ಫಂಡ್ ಕೊಟ್ಟಿಲ್ಲ ಅಂತ. ನಿಮ್ಗೇನ್ ಈ ನೈತಿಕತೆ ಇದೆ? ನಿಮ್ಗೇನ್ ನೈತಿಕತೆ ಇದೆ? ಚಾನಲಲ್ಲಿ ನೀರು ಬಿಟ್ಕೊಳ್ಳೋಕೆ ಬಿಡೋದಿಲ್ಲ. ಯಾರ ಅಪ್ಪನ ಮನೆ ದುಡ್ಡ್ರಿ? ಟ್ಯಾಕ್ಸ್ ನಮ್ದು, ಕಂದಾಯ ಕಟ್ಟೆ ನಾವು, ಜಮೀನ್ ಕಳ್ಕೊಂಡಿರೋ ನಾವು, ರೈತ ಬಳಸ್ತೀವಿ, ಇನ್ಯಾರಿಗೆ ಕೊಡ್ತೀರಾ? ತಮಿಳ್ನಾಡಿಗೆ ಕೊಡ್ತೀರಾ? ತಮಿಳ್ನಾಡಿಗೆ ಕೊಡ್ತೀರೇನ್ರಿ? ಹಾಗೆ ಯಾವಾಗಲೂ ಸಹ ಕೇರ್ ಮಾಡಕ್ಕೆಲ್ಲ. ನಾನು ರೈತ ಕೆರೆಯನ್ನು ಕೊಡ್ತೀನಿ. ನಿಮ್ ನಿಮ್ ಕೆರೆನ ತೂಬೆತ್ತಿ ತುಂಬಿಸ್ಕೊಳ್ಳಿ, ಇಲ್ಲ ನೀವು ಯಾವ ರೀತಿ ಬೇಕಾದ್ರೂ ತುಂಬಿಸಿ, ನಾವು ನಿಮ್ ಜೊತೆ ನಿಲ್ತೀವಿ. ನಾವೆಲ್ಲ ರೈತ ಪರ. ಏನು ಎನ್ ಡಿ ಎ ಇರ್ತಕ್ಕಂಥದ್ದು ಜೆ ಡಿ ಎಸ್, ಬಿಜೆಪಿ, ನಾವು ರೈತ ಪರ ನಿಲ್ತೀವಿ ಹೊರತು ಅಧಿಕಾರಿಗಳ ಪರ ನಿಲ್ಲೋದಿಲ್ಲ. ಕೂಡಲೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆ ಪದನ ವಾಪಸ್ ಪಡಿಬೇಕು, ಎಲ್ಲಾ ಶಾಸಕರಿಂದ ಕ್ಷಮೆ ಕೇಳಬೇಕು. ನಂದು ಆಗ್ರಹ ಈ ಸಂದರ್ಭದಲ್ಲಿ. ಎರಡನೇ ತಾರೀಕು ಬಹುಶಃ.